ವ್ಯಾಸಂಗ ಮಾಡುತ್ತಿದ್ದೇನೆ ನನ್ನ ಹೆಸರು ತನವದತ್ತ ನಾನು ಆರನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ ಇದೀಗ ಇಂಚರ ದುರ್ಗಿ ಗುಡಿ ಇಂಚರ ದುರ್ಗಿ ಗುಡಿ ಟಿವಿಯಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆ ಮತ್ತು ಸಂಭ್ರಮ ಭಾರತವನ್ನು ಹಬ್ಬಗಳ ದೇಶ ಎಂದು ಕರೆಯುತ್ತಾರೆ ಪ್ರತಿಯೊಂದು ಹಬ್ಬದ ಆಚರಣೆಯ ಹಿಂದೆ ಸೂಕ್ತವಾದ ಧಾರ್ಮಿಕ ಹಿನ್ನೆಲೆ ವೈಜ್ಞಾನಿಕ ಕಾರಣ ಅಥವಾ ಪೌರಾಣಿಕ ನಂಬಿಕೆಗಳಿರುತ್ತವೆ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಹೊಂದಿರುತ್ತವೆ ಅಕ್ಕ ಭಾರತದ ಎಲ್ಲಾ ಪ್ರಮುಖ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿಯು ವಿಶೇಷವಾಗಿದ್ದು ಭಾರತಾದ್ಯಂತ ಆಚರಿಸಲಾಗುತ್ತದೆ ಈ ಹಬ್ಬದ ಪ್ರಾಮುಖ್ಯತೆಯನ್ನು ನಾವು ವೈಜ್ಞಾನಿಕ ವಿಶ್ಲೇಷಣೆ ಹಾಗೂ ಈ ದಿನದಂದು ಸೂರ್ಯನ ಪಥಸಂಚಲನವು ಬದಲಾಗುವ ವೈಜ್ಞಾನಿಕ ಕಾರಣಗಳಿವೆ ಸೂರ್ಯನು ರಾಶಿಯನ್ನು ಪ್ರವೇಶಿಸುವ ಮೂಲಕ ದಕ್ಷಿಣಾಯನದಿಂದ ಉತ್ತರಾಯಣ ಕಾಲದ ಆರಂಭಕ್ಕೆ ಮುನ್ನುಡಿಯಾಗುತ್ತದೆ ಹೊಂದಿದ್ದು ರೈತರು ಸರಿಸುಮಾರು ಏಳು ಎಂಟು ತಿಂಗಳು ಸತತವಾಗಿ ವ್ಯವಸಾಯದಲ್ಲಿ ತೊಡಗಿದ್ದು ಈ ಜನವರಿ ವೇಳೆಗೆ ಅವರ ದುಡಿಮೆಯ ಫಲ ರೈತರ ಕಳಚಗಳನ್ನು ತುಂಬುತ್ತದೆ ಹಾಗಾಗಿ ಇದನ್ನು ಕಾಲ ಎಂದು ಸಂಭ್ರಮಿಸುತ್ತದೆ ಬೆಳೆಗಳ ರಾಶಿ ಪೂಜೆ ಮಾಡುವುದು ಪದ್ಧತಿ ಜೊತೆಗೆ ಕಡಲೆ ಕಬ್ಬು ಭತ್ತ ಕಟಾವಿಗೆ ಬಂದಿರುತ್ತವೆ ಹಾಗಾಗಿ ರೈತಾಪಿ ವರ್ಗ ತನ್ನ ದುಡಿಮೆಯ ಫಲವನ್ನು ಪಡೆದು ಅವುಗಳಿಂದ ಸಿಹಿ ಖಾದ್ಯಗಳನ್ನು ತಯಾರಿಸಿ ಭೂಮಿ ತಾಯಿಗೆ ನೈವೇದ್ಯ ಅರ್ಪಿಸುವ ಮೂಲಕ ಧನ್ಯತಾ ಭಾವವನ್ನು ಮೆರೆಸುವ ಸಂಸ್ಕೃತಿಯ ಸಂಕೇತವಾಗಿದೆ ಮತ್ತೊಂದು ವಿಶೇಷತೆ ಎಂದರೆ ಕಿಚ್ಚ ಹಾಯಿಸುವುದು ಇಲ್ಲಿ ದನಕರುಗಳನ್ನು ಇಲ್ಲಿ ದನಕರುಗಳನ್ನು ಬೆಂಕಿಯಲ್ಲಿ ಜಿಗಿಸುವುದು ಏಕೆಂದರೆ ಈ ಜನವರಿ ವೇಳೆಗಾಗಲೇ ಚಳಿಗಾಲವಿರುತ್ತದೆ ಆಗ ಕೃಷಿ ಕೆಲಸವೆಲ್ಲ ಮುಗಿದು ದನಕರುಗಳಿಗೆ ವಿಶ್ರಾಂತಿ ಸಿಕ್ಕಿರುತ್ತದೆ ಜೊತೆಗೆ ಇವುಗಳ ಮೈಯಲ್ಲಿ ಚಿಗಣೆಯಂತಹ ಕ್ರಿಮಿಗಳು ಸೇರುತ್ತವೆ ಇವುಗಳನ್ನು ಇವುಗಳನ್ನು ತೊಲಗಿಸುವ ನೆಪದಲ್ಲಿ ಕಿಚ್ಚು ಹಾಯಿಸುವ ಸಂಪ್ರದಾಯದಿಂದ ಜಾನುವಾರುಗಳ ನೆಮ್ಮದಿಗೆ ಇದೇ ರೀತಿ ಈ ಚಳಿಗೆ ನಮ್ಮ ಚರ್ಮವೂ ಒಡೆದಿರುತ್ತದೆ ನಮ್ಮ ದೇಹಕ್ಕೆ ಕೊಬ್ಬಿನಾಂಶದ ಜೊತೆಗೆ ಶಕ್ತಿಯ ಅವಶ್ಯಕತೆ ಇರುತ್ತದೆ ಹಾಗಾಗಿ ಕೊಬ್ಬಿನಾಂಶವಿರುವ ಶೇಂಗಾ ಎಳ್ಳು ಕೊಬ್ಬರಿ ಜೊತೆ ಬೆಲ್ಲ ಕಡಲೆಗಳನ್ನು ಸೇರಿಸಿದ ಸಂಕ್ರಾಂತಿ ಎಳ್ಳು ಬೆಲ್ಲ ಎಂಬ ಹೆಸರಿನಲ್ಲಿ ಹಬ್ಬದ ವಿಶೇಷ ಸಿಹಿ ಖಾದ್ಯವಾಗಿ ಸೇವನೆ ಮಾಡಲಾಗುತ್ತದೆ ಜೊತೆಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆಯದ್ದನ್ನು ಮಾತಾಡೋಣ ಎಂದು ಒಬ್ಬರಿಗೊಬ್ಬರು ಹಂಚುತ್ತ ಹಾರೈಸುತ್ತ ಸಂಭ್ರಮಿಸುತ್ತಾರೆ ಎಳ್ಳು ಬೀರುವ ಕಾರ್ಯಕ್ರಮವೆಂಬ ಸಂಪ್ರದಾಯದ ಹೆಸರಿನಲ್ಲಿ ಸಾಮಾಜಿಕ ಸೌಹಾರ್ದತೆಯ ಸಂದೇಶವನ್ನು ಸಾರುತ್ತಾರೆ ಧಾರ್ಮಿಕ ಮತ್ತು ಪುರಾಣದ ಹಿನ್ನೆಲೆಯಲ್ಲಿ ಹೇಳುವುದಾದರೆ ಉತ್ತರಾಯಣ ಕಾಲವು ಶ್ರೇಷ್ಠ ಸಮಯವಾಗಿದೆ ಇದು ಅತ್ಯಂತ ಪುಣ್ಯಕಾಲ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬ ನಂಬಿಕೆಗಳಿವೆ ಆದ್ದರಿಂದ ಮಹಾಭಾರತದ ಗುರು ಹಿರಿಯರಾದ ಇಚ್ಛಾಮಿಯಾದ ಭೀಷ್ಮಾಚಾರ್ಯರು ಚುಚ್ಚಿದ ಶರಗಳ ಮೇಲೆ ಮಲಗಿ ಎಲ್ಲಾ ನೋವುಗಳನ್ನು ಸಹಿಸಿಕೊಂಡು ಇದೇ ಕಾದು ಪ್ರಾಣ ಬಿಟ್ಟರು ಹೀಗೆ ಅನೇಕ ಪೌರಾಣಿಕ ಮತ್ತು ಧಾರ್ಮಿಕ ಹಿನ್ನೆಲೆ ಹಿನ್ನೆಲೆಗಳನ್ನು ಪಟ್ಟಿ ಮಾಡಬಹುದಾಗಿದೆ ಈ ಎಲ್ಲ ವಿಶೇಷಗಳ ಜೊತೆಗೆ ಈ ಹಬ್ಬವನ್ನು ಗಾಳಿಪಟವನ್ನು ಹಾರಿಸುವ ಸಂಪ್ರದಾಯದೊಂದಿಗೆ ಮಕ್ಕಳು ವಯಸ್ಕರನ್ನು ಭೇದ ಭಾವದಿಂದಲೇ ಸಂಭ್ರಮಿಸುತ್ತಾರೆ ಹಾಗೂ ಕೋಲಾಟ ಸುದ್ದಿ ನೃತ್ಯಗಳಂತಹ ಮನೋರಂಜನಾ ಚಟುವಟಿಕೆಗಳನ್ನು ಮೂರು ಕೇರಿಗಳಲ್ಲಿ ಏರ್ಪಡಿಸುತ್ತಾರೆ ಸಾಮಾಜಿಕ ಸಹ ಒತ್ತು ಕೊಟ್ಟು ಹಬ್ಬದ ಸಂತೋಷವನ್ನು ಹಿಮ್ಮಡಿಗೊಳಿಸುತ್ತಾರೆ ಅತ್ಯಂತ ಹೆಚ್ಚು ಮಹತ್ವ ವಿಶೇಷತೆಗಳನ್ನು ಒಳಗೊಂಡಿದ್ದು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಸಂಭ್ರಮ ಸಡಗರವನ್ನು ಹೆಚ್ಚಿಸುವ ಹಬ್ಬವಾಗಿದೆ ಸುಗ್ಗಿ ಹಬ್ಬವಾಗಿ ಹೋಗಿ ಹಬ್ಬವಾಗಿ ಜಾನುವಾರುಗಳ ಹಬ್ಬವಾಗಿ ವೈಜ್ಞಾನಿಕ ಧಾರ್ಮಿಕ ಪೌರಾಣಿಕ ಹಾಗೂ Sang peranti sukih pada